ಅವಕಾಶ ಕೊಡಿ ಜಾಸ್ತಿ ಬೇಡ, ಬೇರೆ ನಾಲ್ಕು ಜನ ಯಾರು ಮಾತಾಡ್ಬೇಕು, ನಾನು ಇನ್ನೊಬ್ರು ಬರ್ಬೇಕು.
ಎರಡು ನಿಮಿಷ ಗಣೇಶ್ ಸರ್ಗೆ ಕಂಪ್ಲೀಟ್ ಆಗಿ.
ಮತ್ತೆ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯವೈಖರಿಯಾಗಲಿ ಪಕ್ಷದ ಪಕ್ಷಿ ನೋಟ ಕೇಳಕ್ಕೆ ಬಂದಿಲ್ಲ.
ಓಕೆ, ಹ್ಞೂ
ಇವತ್ತು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ರೆ ಗುತ್ತಿಗೆದಾರ ಮತ್ತು ಸರ್ಕಾರ ಅವ್ರು ಗ್ಯಾರಂಟಿ ಕೊಡಲಿ, ದಾನ ಮಾಡಲಿ, ಧರ್ಮ ಮಾಡಲಿ, ಇರೋದನ್ನೆಲ್ಲ ಕೊಟ್ಬಿಡಲಿ. ಯಾರದೇ ಅವ್ರು ಅವ್ರು ಯಾರ್ದು ಅಲ್ಲ, ಜನ ಟ್ಯಾಕ್ಸ್ ಕಟ್ಟಿರೋದು ಯಾರ್ದೋ ದುಡ್ಡು ಯಾರ್ದೋ ದಾನ ಮಾಡಿದಾಗ ಮಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ಆಕ್ಷೇಪನೂ ಇಲ್ಲ, ಆರೋಪನೂ ಮಾಡ್ತಿಲ್ಲ. ಗುತ್ತಿಗೆದಾರ ಅವನು ಭಾಳ ನಿಖರವಾಗಿ ಪ್ರತಿಯೊಂದನ್ನು ಹೇಳಿದ್ದಾನೆ. ನನಗೆ ಇಲ್ಲ ಇಂತಿಂಥ ಇಲಾಖೆಯಲ್ಲಿ ನನಗೆ ಇಷ್ಟಿಷ್ಟು ಬರಬೇಕು ಅಂತ. ಇಲ್ಲ ಅವನು ಹೇಳಿರೋದು ಸುಳ್ಳು, ನೀವು ಮಾಡ್ತಿರೋದು ಸುಳ್ಳು. ಬಾಲಕೃಷ್ಣ ಅವರು ಒಂದು ಮಾತು ಹೇಳಿದ್ರು, ಹತ್ತು ಸಾವಿರ ಕೋಟಿ ಇತ್ತು ಇಷ್ಟು ಮಾಡಲಿ, ಖಂಡಿತ ಮುಖ್ಯಮಂತ್ರಿಗಳು ಹೇಳಿ ನಾನು ಹೋಗೋದು. ಅದು ಬಿಟ್ಟು ಬರೀ ಬಂಡಲ್ ಬಿಡಬಾರ್ದು, ಬುಡುಬುಡಿಕೆ ಆಡಿಸ್ಬಾರ್ದು. ಹತ್ತು ಸಾವಿರ ಕೋಟಿ ಇತ್ತು, ನಾವು ತೀರಿಸ್ತಿದ್ದೀವಿ ಎಷ್ಟು ಹೇಳಿ ಮುಖ್ಯಮಂತ್ರಿಗಳು ಇವತ್ತು ಉತ್ತರ ಕೊಡಲಿ. ಅದು ಬಿಟ್ಟು ಕೋರ್ಟ್ಗೆ ಹೋಗಲಿ ಅಂಥೇಳಿ ಮನೆ ಬಾಗಿಲಿಗೆ ಬಂದಿದ್ದೀವಿ ಅಂತೇಳಿ ಛೇತು ಅಂತೇಳಿ ಅವನ್ನ ಆ ನೀಟಿಗೆ ನಡೆಸ್ಕೊಳ್ತೀರಿ. ಅವನಿಗೆ ರಾಜ್ಯದ ಪ್ರಜೆ ಅಲ್ಲ, ಅವನಿಗೆ ರಾಜ್ಯದ ಅಭಿವೃದ್ಧಿಲಿ ಪಾಲ್ಗೊಳ್ಳಲಿಲ್ಲ, ಅವನೆಲ್ಲ ಇದ್ದಿದ್ದಕ್ಕೆ ತಾನು ನೀವು ಈ ಮಟ್ಟಕ್ಕೆ ಬಂದಿದ್ದು. ನಿಮ್ಮ ಅಧಿಕಾರಕ್ಕೆ ಬರಬೇಕಾದ್ರೆ ಅವನೊಂದು ಪಾಲಿಲ್ಲ. ನಮ್ಮ ಅಧಿಕಾರ ನಾವು ಬಿ ಜೆ ಪಿನವ್ರು ತಪ್ಪು ಮಾಡಿದ್ದೀವಪ್ಪ, ಮಾಡಿದ್ದರೆ ನಮಗೆ ಮುಲಾಜ್ ಕೊಡಬೇಡಿ, ನಿಮ್ಮನ್ನು ದಯಾದಾಕ್ಷಿಣ್ಯ ಕೇಳ್ತಿಲ್ಲ, ನಮಗೆ ಭ್ರಷ್ಟಾಚಾರ ರಹಿತ ಸರ್ಕಾರ ಬರಬೇಕು. ನಮಗೆ ಸ್ನೇಹಿತರು ಹೇಳ್ತಿದ್ರು ಐವತ್ತು ಪರ್ಸೆಂಟ್ ಗೋಲ್ಮಾಲ್ ಇರ್ಬೋದು ಅಂತ, ಐವತ್ತು ಪರ್ಸೆಂಟು ಇರ್ಕೂಡ್ದು. ಒಂದು ಬಾಳೆಹಣ್ಣು ತೊಗೊಂಡ್ರೆ ಸಿಪ್ಪೆ ಮಾತ್ರ ಹೋಗಬೇಕು, ಬಾಳೆಹಣ್ಣೆ ಸಿಪ್ಪೆ ಆಗಬಾರ್ದು, ಇರ್ಕೂಡ್ದು. ಸ್ವಾಮಿ, ಭ್ರಷ್ಟಾಚಾರ ನಿರ್ಮೂಲನ ಮಾಡೋಕ್ಕೆ ಯಾವುದೇ ರಾಜಕೀಯ ಪಕ್ಷದಲ್ಲಿ ಆಗಲ್ಲ, ಅದಕ್ಕೋಸ್ಕರ ನಿಯಂತ್ರಣ ಮಾಡೋಕ್ಕೆ ರಾಜಕೀಯ ಪಕ್ಷ ಇರೋದು. ನಿರ್ಮೂಲನ ಮಾಡೋಕ್ಕೆ ಯಾರ ಕೈಲಿ ಆಗಲ್ಲ ರೀ. ನಾನು ನಾನೇ ಹೇಳ್ತೀನಿ ಬಿ ಜೆ ಪಿಯವರು.
ಅದಕ್ಕೆ ಆದಾಯದಲ್ಲಿ ಫಸ್ಟ್ ಇರೋದು ಅವರು,
ಆಯಿತು ಆಯ್ತು ಆಯಿತು ಆಯ್ತು ಆಯಿತು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡ್ಕೋಬೇಡಿ ನೀವು.
ಆಯ್ತು ಆಯ್ತು,
ಆದಾಯದಲ್ಲಿ ರಾಷ್ಟ್ರದಲ್ಲಿ
ಓಕೆ ಓಕೆ,
ನೀವು ಕುಂಬಳಕಾಯಿ ಕಳ್ಳ ಅಂದರೆ ಸರ್
ಫಸ್ಟ್ ಇದ್ದಾರೆ ಅವರು.
ಆಯ್ತು, ಓಕೆ ತಗೊಳ್ಳಿ ಸರ್, ಬೇಗ
ಒಂದು ನಿಮಿಷ, ಒಂದು ನಾನು ಎರಡೇ ನಿಮಿಷ
ನಾವು ನೂರು
ಮುಗಿಸಿ ಅಂತ ಹೇಳಿದ ಅಷ್ಟೇ.
ನಾನು ಎರಡೇ ನಿಮಿಷ ಕೇಳಿದ್ದು ಎರಡೇ
ವರ್ಷ ಬಂದವ್ರು ಫಸ್ಟ್ ಇಲ್ಲ, ಅವ್ರು ಫಸ್ಟ್ ಇದ್ದಾರೆ.
ಆಯ್ತು, ಮಾತಾಡಿ.
ನಿಮಿಷ ಕೇಳಿದ್ದು. ಆದರೆ ಇನ್ನು ಇವತ್ತಿಗೆ ಲಾಸ್ಟ್ ಮಾಡಬೇಕು. ಕಾಂಗ್ರೆಸ್ ಪಕ್ಷದವರು ಉದ್ಯಮಗಳಿಗೆ ಧಮಕಿ ಹಾಕೋದು, ಗುತ್ತಿಗೆದಾರನಿಗೆ ಧಮಕಿ ಹಾಕೋದು, ಐದು ಸಾವಿರ ಹಳ್ಳ ಇದೆ, ಐದು ಸಾವಿರ ಗುಂಡಿ ಏಣ್ಸಕ್ಕಂಡ್ರೆ ಇಟ್ಟಿರೋದು ನಿಮ್ಮನ್ನ ಮುಚ್ಚಕ್ಕಿರೋದು. ನೀವು ಮುಚ್ಚಬೇಡಿ, ಮುಚ್ಚಿಸಿ, ಮುಚ್ಚೋನೇ ಗುತ್ತಿಗೆದಾರ.
ನಮ್ಮ ಉಪಮುಖ್ಯಮಂತ್ರಿಗಳು ಓಡಾಡಿ ಮುಚ್ಚಿಸ್ತಿದಾರಲ್ಲ.
ಸರಿ, ಸ್ವಲ್ಪ ಎಲ್ಲಾದ್ರಲ್ಲೂ ಅಲ್ಲಾಡ್ಸಕ್ ಬರ್ತೀರಾ?
ನಮ್ಮ ನಮ್ಮ ಸನ್ಮಾನ್ಯ dk shivakumar ಅವರು ಹಗಲು ರಾತ್ರಿ ಗುಂಡಿ ಮುಚ್ಚಿಸ್ತಾ ಇದಾರೆ, ಉದ್ಯಾನವನದಲ್ಲಿ ಓಡಾಡ್ತಿದ್ದಾರೆ,
ಇರಪ್ಪ ಇರಪ್ಪ, ಎಲ್ಲಾದ್ರಲ್ಲೂ ಅಲ್ಲಾಡಿಸ್ಬೇಡ ಇರಪ್ಪ. ಏನು ಸರ್ ಇದು, ಎಲ್ಲಾದ್ರಲ್ಲೂ
ಓಕೆ
ಹಾ ಎಲ್ಲ
ಅಲ್ಲಾಡಿಸ್ತಾರಲ್ಲ ಸರ್.
ಬಾಲಕೃಷ್ಣ ಸರ್, ಬಾಲಕೃಷ್ಣ ಸರ್
ಕೆಲಸ ಮಾಡ್ತಿದಾರಲ್ಲ.
ಲಗ್ಗೆರೆ ದಾಸರಳ್ಳಿ ಬನ್ನಿ, ಎಷ್ಟು ಗುಂಡಿಗಳು
ಒಂದ್ ನಿಮಿಷ ಇರಿ, ಅವ್ರು ಮಾತಾಡ್ಲಿ ಸರ್,
ಸರ್ ಏನು ಸರ್ ಇದು?
ತೋರಿಸ್ತೀವಿ. ಲಗ್ಗೆರೆ ದಾಸರಳ್ಳಿಲಿ ಎಷ್ಟು
ಮಾತಾಡ್ಲಿ.
ಕಾಂಗ್ರೆಸ್
ಗುಂಡಿಗಳಿದೆ, ಬೇಗೂರು
ಓಕೆ, ಬೇಗ
ಮುಖ್ಯಮಂತ್ರಿಗಳು ಕೋರ್ಟ್ಗೆ ಹೋಗುವ ನಂಗೆ ಹೇಳ್ದಂಗೆ ಆಯ್ತಲ್ಲ ಸರ್.
ಬೇಗೂರು ಬೇಗೂರು ಮುಖ್ಯ ರಸ್ತೆಯಲ್ಲಿ ಎಷ್ಟು
ಒಂದು ನಿಮಿಷ ಸರ್,
ಏಯ್,
ಗುಂಡಿಗಳಿವೆ ತೋರಿಸ್ತೀವಿ ಬನ್ನಿ.
ಅದು ಬಿಟ್ಟು ಅದು ಬಿಟ್ಟು ಅದು ಬಿಟ್ಟು ನಾನು ಹೇಳ್ತಿದ್ದೀನಿ, ನಾನು ಯಾರದೇ ಮುಲ ಗುತ್ತಿಗೆದಾರನ ಹಿತನೂ ಕಾಪಾಡಬೇಕು, ರಾಜ್ಯದ ಅಭಿವೃದ್ಧಿ ಪಾ ವಿಚಾರದಲ್ಲಿ ಅವ್ನು ಪಾಲ್ಗೊಳ್ಳಕ್ಕೆ ಅವಕಾಶ ಕೊಡು. ಕಾಂಗ್ರೆಸ್ನವರು ಈ ರೀತಿ ದಬ್ಬಾಳಿಕೆ ಮಾಡಿದ್ರು, ಉದ್ಯಮಿದವನೇ ಬಿಟ್ಟೋಗಲ್ಲ, ನೀನು ಮಾಡಿದ್ರೆ ಜೈಲು ಹೋಗಿ, ಏಯ್ ಗುತ್ತಿಗೆದಾರ, ಈ ಮಾತು ಹೇಳೋಕ್ಕೆ ನೀವು ಮುಖ್ಯಮಂತ್ರಿಗಳೇ ಬೇಕೇನ್ರಿ?
ಯಾರು ದಬ್ಬಾಳಿಕೆ ಮಾಡಿದ್ರಂತ ನಿನ್ನೆ ನಿನ್ನೆ
ಇರೇ,
ಅಲ್ಲ ಗಣೇಶ್ ಸರ್,
ನಿನ್ನೆ ನ್ಯೂಸ್ ನೋಡಿ, ನಮ್ಮ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ
ಈ ಮಾತು ಹೇಳಕ್ಕೆ ಮುಖ್ಯಮಂತ್ರಿ ಬೇಕೇನ್ರಿ?
ಗಣೇಶ್ ಸರ್,
ಫೋನಿನಲ್ಲಿ ಅವಾಜ್ ಹಾಕ್ತಾರೆ.
ಈ ಮಾತು ಹೇಳಕ್ಕೆ
ಒಂದ್ ನಿಮಿಷ ಇರಿ
ಆ
ಈ ಮಾತು ಹೇಳಕ್ಕೆ ಅಧಿಕಾರ ಬೇಕೇನ್ರಿ?
ಗಣೇಶ್ ಸರ್, ಗಣೇಶ್
ಈ ಮಾತು ಹೇಳಕ್ಕೆ ರಾಜ್ಯ ಸರ್ಕಾರದಲ್ಲಿ ಇರ್ಬೇಕೇನ್ರಿ?
ಗಣೇಶ್ ಸರ್ ಆಯ್ತು, ಓಕೆ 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 ಗಣೇಶ್ ಸರ್, ಅಲ್ಲ ನೀವು ಹೇಳಿದ ಕರೆಕ್ಟ್ ಕರೆಕ್ಟ್ ಆಗುತ್ತೆ ಸರ್.
ಬೀದಿಲೋಗ ದಾಸಯ್ಯ ಕೂಡ ಹೇಳ್ತಾನೆ, ಹಾಗೆ ಹೇಳಬಾರ್ದು. ಯಾಕೆ ಅಂದರೆ ಹಾಂ ಹೇಳಬಾರ್ದು. ಯಾಕೆ ಅಂದರೆ ಗುತ್ತಿಗೆದಾರ ನನ್ನ ಅಣ್ಣ ತಮ್ಮ, ಅವನದು ಅವನದು ಒಂದು ಕುಟುಂಬ ಇದೆ, ಅವನದು ಒಂದು ಕುಟುಂಬ ಇದೆ ರೀ, ಅವನದು ಒಂದು ಕುಟುಂಬ ಇದೆ, ಅವನು ಒಂದು ಅವನು ಹತ್ತು ಕುಟುಂಬಗಳಿಗೆ.
ಏನ್ ಗೊತ್ತಾ ಏನ್ ಗೊತ್ತಾ ನೀವು ಅಧಿಕಾರದಲ್ಲಿದ್ದಾಗ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ಆರೋಪ ಕೇಳಿ ಬಂದಾಗ ನೀವು ಹಾರ ತುರಾಯಿ ಹಾಕಿದ್ರಾ ಸರ್? ಅಲ್ಲ ಅಲ್ಲ ಒಂದ್ ನಿಮಿಷ ಕೇಳಿ ಸರ್. ಈಗ ಬಿಜೆಪಿ ನಾಯಕ ಕಾಂಗ್ರೆಸ್ ಅವರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು, siddaramaiah ಕೋರ್ಟ್ಗೆ ಹೋಗಿ ಅಂತ ಹೇಳ್ತಿದ್ರು, ತಪ್ಪು ಅಂತ ಹೇಳ್ತಿದ್ರಲ್ವಾ?
Bommai ಅವರು ಸಿ ಎಂ ಆಗಿದ್ದಾಗ, ನೀವು ಅಧಿಕಾರದಲ್ಲಿದ್ದಾಗ ಫಾರ್ಟಿ ಪರ್ಸೆಂಟ್ commission ಆರೋಪ ಬಂದಾಗ ನೀವು ಕರೆದು ಹಾರ ತುರಾಯಿ ಹಾಕಿದ್ರಾ ಗುತ್ತಿಗೆದಾರರಿಗೆ? ನೀವು ಮಾತನಾಡಿದ್ದು ಲೆಕ್ಕ ಇದೆಯಾ? ನೆನಪಿದ್ಯಾ?
ನೋಡಿ, ನಾನು ನಿಮ್ಮ ಮಾತು ನಿಮ್ಮ ಮಾತನ್ನು ಒಪ್
ಆ ಕಾಂಗ್ರೆಸ್ನ ಏಜೆಂಟ್ ಪದ ನೆನಪಿದ್ಯಾ?
ಸರ್ ಆಯಿತು ಆಯಿತು ಸರ್, ನಾವು ಅಧಿಕಾರ ಕಳ್ಕೊಂಡ್ವಿ.
ಇದೇ ಪದವನ್ನು ಬಳಸಿದ್ದು ಸರ್. ಓಕೆ
ನಾನು ಪ್ರಶ್ನೆ ಮಾಡ್ತಿರೋದು ನಿಮ್ಮ ಅಧಿಕಾರದಲ್ಲಿ ಏನಾಗಿದೆ, ನಮ್ಮ ಅಧಿಕಾರಿಗಳ ಲೋಪದೋಷಗಳನ್ನು ತೆಗೆದು ತೋರಿಸಿ ಅಂತ ಕೇಳ್ತಿದ್ದೀನಪ್ಪ.
ಓಕೆ ಆಯ್ತು, ಓಕೆ.
ತಪ್ಪಿದ್ರೆ ನೀವು ಹೇಳಿ, ನಾನೇನು ತಪ್ಪು ಕೇಳಿದ್ದೀನಿ ರೀ?
ಹ್ಞೂ ಹ್ಞೂ
ನಾನೇನು ದಯನೀಯ ಸ್ಥಿತಿಯಲ್ಲಿ ಬಿಜೆಪಿ ತಗೊಳ್ರಿ ಅಧಿಕಾರ, ಅದು ಅಧಿಕಾರ.
ಆಯ್ತು, ನನಗೆ ಆಯ್ತು ಆಯ್ತು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಗಣೇಶ್ ಸರ್, ಇನ್ನೊಂದು ಏನು ಗೊತ್ತಾ?
ನಾಳೆ ನಮಗೂ ನೀವು ಕೋರ್ಟ್ಗೆ ಹೋಗಿ ಅಂದರೆ ಏನರ್ಥ?
ಆಯ್ತು ಆಯ್ತು. ಅಲ್ಲ ಸರ್, ಅಲ್ಲ ನೀವು ಕೂಡ ಒಂದು ಕೆಲಸ ಮಾಡ್ಬೋದಿತ್ತಲ್ವಾ? ನಮ್ಮ ಅಧಿಕಾರದ ಅವಧಿಯಲ್ಲಿ ಇಷ್ಟೊಂದು ಟೆಂಡರ್ ಆಗಿತ್ತು, ಇಷ್ಟೊಂದು ಬಾಕಿ ಇತ್ತು ಅಂತ ನೀವೊಂದು ಬಿಲ್ ಕೊಡ್ಬೋದಿತ್ತಲ್ಲ, ನೀವು ಯಾಕೆ ರಿಲೀಸ್ ಮಾಡ್ತಿಲ್ಲ?
ಯಾಕೆ ಹೋಗ್ಬೇಕು? ನೀನು ಅಧಿಕಾರ ತೆಗೆದು ತೋರಿಸಿ, ನಾವ್ಯಾಕ್ರಿ ಹೋಗ್ಬೇಕು? ತೆಗೆದು ತೋರಿಸಿ. ನಿಮ್ಮ ಆಡಳಿತ ನಡ್ಸಕ್ಕೆ ಬರಲ್ಲ, ಆಡಳಿತ ವೈಫಲ್ಯ ಅಂತ ಒಪ್ಕೊಳ್ಳಿ, ನಿಮ್ಮ ವೈಫಲ್ಯನ ಒಪ್ಕೊಳ್ರಿ.
ಅಲ್ಲ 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 ಗಣೇಶ್ ಸರ್, ಆಯ್ತು ಸರ್, ಈಗ ಅವ್ರು ರಿಲೀಸ್ ಮಾಡ್ತಾ ಇಲ್ಲ.
ನಾನು ಯಾಕೆ ಹೋಗ್ಬೇಕು?
ಅವ್ರು ಪದೇ ಪದೇ ಏನು ಹೇಳ್ತಾರೆ, ಬಿಜೆಪಿ ಮಾಡಿದ್ದು ಬಿಜೆಪಿ ಮಾಡಿದ್ದು ಅಂತ ಹೇಳ್ತಾರಲ್ವಾ?
ನಾನು ಯಾಕೆ ಹೋಗ್ಬೇಕು?
ನೀವು ಕೂಡ ಒಂದು ಲೆಕ್ಕ ಬಿಡುಗಡೆ ಮಾಡ್ಬೋದಿತ್ತಲ್ಲ?
ನಾನು ಹೋಗ್ಬೇಕಾಗಿಲ್ಲ. ಅವ್ರು ಹೇಳಿದ್ರಲ್ಲ, ನಾಳೆ ಕಾಲ ಬರುತ್ತೆ, ನಾಳೆ ಕಾಲ ಏ ನಾಳೆ ಕಾಲ ಬರುತ್ತೆ, ನಾನು ಹೋಗಲ್ಲ ರೀ.
ಅಲ್ಲ ಬಿಡುಗಡೆ ಮಾಡ್ಬೋದಿತ್ತಲ್ಲ, ನಮ್ಮ ಅವಧಿಯಲ್ಲಿ ಇಷ್ಟಿಲ್ಲ, ಇಷ್ಟು ಟೆಂಡರ್ ಆಗಿತ್ತು, ಇಷ್ಟು ಬಾಕಿ ಇತ್ತು ಅಂತ ಹೇಳ್ಬಿಟ್ಟು ನೀವು ಬಿಡುಗಡೆ ಮಾಡಿದ್ದಿತ್ತಾ?
ನಾವೀಗ ಹೋದರೆ ನಾವೀಗ ಹೋದರೆ ಅದು ಪ್ರಯೋಜನ ಇಲ್ಲ.
ಮಾಡ್ತಾ ಇದ್ರಾ? ಮಾಡ್ತಾ ಇಲ್ವಲ್ಲ? Okay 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 thanks so much.
ಮಾಡಿ
ಸರ್, ಈಗ ಎರಡೂ ಪಕ್ಷಗಳಲ್ಲೂ ಸಹ ಆರೋಪಗಳನ್ನು ಹೊರಿಸಿದ್ದಾರೆ.
ಹ್ಞೂ
ಯಾರು? ಮಂಜುನಾಥ್ ಅವರು, ಹಿಂದೆ ಕೆಂಪಯ್ಯ ಅವರು.
ಹ್ಞೂ
ನಲವತ್ತು ಪರ್ಸೆಂಟ್ ಅಂತ ಹೇಳಿ ಕೆಂಪಯ್ಯನವರು ನೇರವಾಗಿ ಮುಖ್ಯಮಂತ್ರಿಗೆ ಕೊಟ್ಟರು, ಮ ಪ್ರಧಾನ ಪ್ರಧಾನಮಂತ್ರಿಗೆ ಕೊಟ್ಟರು.
ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹ್ಞೂ
ನಂತರದಲ್ಲಿ ಆಮೇಲೆ ಅದನ್ನು ಕಾಂಗ್ರೆಸ್ಸು ಹೈಲೈಟ್ ಮಾಡ್ಕೊಳ್ತು, ಒಳ್ಳೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತು. ಆಮೇಲೆ ಆಮೇಲೆ ಮ ತಾವು ಮ ಅಧಿಕಾರಕ್ಕೆ ಬಂದಮೇಲೆ ಕೆಂಪ ಇವರನ್ನು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ರು.
ಹೆಲ್ಪ್ ಆಯಿತು. ಹ್ಞೂ
ಪಾಪ ಅವ್ರಿಗೆ ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲ ಎಲ್ಲ.
ಯಾರು ಯಾರು ಏನು ಏನು ಅಲ್ಲ, ಆ ಮಾತು ವಾಪಸ್ ತಗೊಳ್ರಿ.
ಸರ್, ಒಂದು ನಿಮಿಷ ಇರಿ
ನೀವು ನೀವು ಅವ್ರಿಗೆ ಗೊತ್ತೋ ಗೊತ್ತಿಲ್ಲ ಅಂತ ಹೇಳಕ್ ಹೋಗ್ಬೇಡಿ.
ಸರ್, ನಾವು ಹೇಳೋವರೆಗಿರ್ರಿ.
ಅಲ್ಲ ಒಂದು ನಿಮಿಷ ಅವ್ರು
ನಾಗ್
ನಿಮ್ದು ಹೇಳಿ. ಹಾ, ನಾನು ಅದನ್ನ
ಹೇಳಿ ಕೇಳಿ ಸರ್.
ನಾಗಮೋಹನ್ ದಾಸ್ ಅವರು
ಹೇಳ್ತೀನಿ, ನನಗೆ ಗೊತ್ತಿರಿ.
ಹ್ಞೂ
ನಾನು ಸೆಮಿನಾರ್ ಕೊಡ್ತೀನಿ ಬರ್ರಿ, ಸೆಮಿನಾರ್ ಕೊಡ್ತೀನಿ, ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ,
ವರದಿಯನ್ನ ವಾಪಸ್ ತಗೊಂಡು ವಾಪಸ್ ತಗೊಂಡು ಅದನ್ನ ಆ ಆಫೀಸ್ ಕ್ಲೋಸ್ ಮಾಡ್ಬಿಟ್ರು
ಹ್ಞೂ
ಹೇಳ್ಕೊಡ್ತೀನಿ ಬರ್ರಿ. ನಮ್ಮ ಪಕ್ಷದಲ್ಲಿ ಇನ್ನೂ ಆ ಮಟ್ಟಕ್ಕಿಲ್ಲ, ನಾವು ಹೇಳ್ಕೊಡ್ತೀವಿ.
ಸರ್. ನಲ್ವತ್ತು ಪರ್ಸೆಂಟು ಆಯೋಗವನ್ನ ಅದು ಬೀಗನೇ ಹಾಕ್ಬಿಟ್ರು.
ಆ ನೀವು ಬುದ್ಧಿವಂತಿಕೆ ಮಾತು, ಸಿಲ್ಲಿ ಬುದ್ಧಿವಂತಿಕೆ ತೋರಿಸ್ಬೇಡಿ,
ಅದನ್ನ ಅದನ್ನ ಬೀಗ ಹಾಕಿ ಅದು ಸರ್ ಓದ್ ಓದ್
ಹ್ಞೂ
ಸಿಲ್ಲಿ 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 ಬುದ್ಧಿವಂತಿಕೆ ತೋರಿಸ್ಬೇಡಿ.
ಓದ್ ಓದ್ ತಿಂಗಳು ನಾವೇನು ನೀವು ಆ ಆಯೋಗದ ಫಸ್ಟ್ ನೋಡಿ, ನೀವು ಆ ಆಯೋಗವನ್ನ ನಲ್ವತ್ತು ಪರ್ಸೆಂಟ್ ಆಯೋಗವನ್ನ ಬೀಗ ಹಾಕಿ ಮಾತೃ ಇಲಾಖೆಯ
ಇನ್ನೂರು ಇನ್ನೂರು ಚಿಲ್ಲರೆ ಅಟೆಂಡ್ ಮಾಡಿದ್ದೀನಿ ಡಿಬೇಟ್ನ, ನಾವೆಲ್ಲ ನನಗೆ ಸಿಲ್ಲಿ ಬುದ್ಧಿವಂತಿಕೆ ಗೊತ್ತಿದೆ. ಮಾತು ನಾವು ಮಾತಾಡಿ. ಆ
ಒಂದು ಸೆಕೆಂಡು, ಒಂದು ಆಮೇಲೆ ಒಂದು ತಿಂಗಳು ಎಕ್ಸ್ಟೆಂಡ್ ಮಾಡೋದು ತಿರ್ಗಾ.
ಅಧಿಕಾರಿಗಳನ್ನು ವಾಪಸ್ ಕಳಿಸಿದ್ರು.
ಹ್ಞೂ ಆಯ್ತು
ಅಲ್ಲ, ಇರ್ಲಿ, ಅದ ಅದಿರ್ಲಿ, ನಾವು ಅದ್ರ ಬಗ್ಗೆ ನಾನು ಇದು ಮಾಡ್ತಾ ಇಲ್ಲ, ಖಂಡಿತ ಮಾಡ್ಲಿ. ನಾನು ಇವತ್ತು ಅಷ್ಟೇ ಹೇಳ್ತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಲ್ವತ್ತು ಪರ್ಸೆಂಟು commission ಆರೋಪ ಏನಿದೆ ಅದು ತನಿಖೆ ಆಗ್ಬೇಕು.
ಆದ್ರೆ ಫಲ ಏನು?
ಮತ್ತೆ ಅದ್ರ ಜೊತೆಯಲ್ಲಿ ಎಸ್ ನಾನು ಕೇಳಿದ್ ಒಂದು ನಿಮಿಷ ಕೇಳಿ, ಅದ್ರ ಜೊತೆಯಲ್ಲಿ ಕಳೆದ
ಬೆಟ್ಟ ಹಾಕ ಬೆಟ್ಟ ಹಾಕಿದ್ ಎಲಿ ಹಿಡಿದ್ರಾ? ಅಲ್ಲ, ಬೆಟ್ಟ ಹಾಕಿದ್ ಎಲಿ ಹಿಡಿದ್ರಾ?
ಆಯ್ತು ಆಯ್ತು.
ತಿಂಗಳು ಕಳೆದ ತಿಂಗಳು ಕಾಂಗ್ ಇದು ಬಿಜೆಪಿಗಿಂತ ಇವಾಗ ಕಾಂಗ್ರೆಸ್ ನಮ್ಮ ದುಪ್ಪಟ್ಟವಾಗಿ ಸುಲಿತಾ ಇದೆ ಅಂತ ಹೇಳಿದ್ರಲ್ಲ, ಅದನ್ನೂ ಸಹ ತನಿಖೆ ಆಗ್ಬೇಕು.
ಹ್ಞೂ ದುಪ್ಪಟ್ಟಾಗಿ commission ಸುಲಿಗೆ ಮಾಡ್ತಾ ಇದೆ, ತನಿಖೆಗೆ ಬಳಸಬೇಕು.
ಆಗ್ಬೇಕು.
ಇವೆರಡನ್ನೂ ಸಹ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ಸೆಂಟ್ರಲಲ್ಲೂ ಅಥವಾ ಹಾಲಿ ಒಂದು ನ್ಯಾಯಮೂರ್ತಿಗಳ ಮುಂದೆ ಇದನ್ನು ತಗೊಂಡು ಇಡಬೇಕು.
ಹ್ಞೂ
ಅದು ಬಿಟ್ರೆ ಇವರು ನೀವಲ್ಲ ಸರ್, ಇನ್ಯಾರು ಹೋದ್ರು ಇದೇ ಮಾತು ಹೇಳೋದು, ಕೋರ್ಟ್ಗೆ ಹೋಗಿ ಅಂತಲೇ.
ಹ್ಞೂ ಹ್ಞೂ ಆಯ್ತು.
ನಿಮ್ಮ ಹತ್ರ ಏನಿದೆ ಈಗ ಹೇಳಿದ್ರಲ್ಲ ಸ ಇವರು ಜಮೀರ್ ಅವರು, ಏ ನನ್ನ ಇಲಾಖೆಯಲ್ಲಿ ಏನು, ಮತ್ತೆ ಅವ್ರ ಇಲಾಖೆಯಲ್ಲಿ ಸಾವಿರದ ಇನ್ನೂರು ಕೋಟಿ ಇದೆ ಅಲ್ರಿ, ಮತ್ತೆ ಅದು ಹೇಳ್ಬೇಕಾಯ್ತು ಅವರು.
ಹ್ಞೂ
ಹೌದು ಅಲ್ಲ, ಅವ್ರ ಇಲಾಖೆ ಹೇಳ್ಬೋದಾಯ್ತು, ಹೌದು ಇದು ನಂದಲ್ಲಪ್ಪ, ಬಿಜೆಪಿ ಸರ್ಕಾರ ಇದ್ದಾಗ ಹಿಂದೆ ಹೌಸಿಂಗ್ ಬೋರ್ಡಲ್ಲಿ ಇದ್ದ ಸೋಮಣ್ಣ ಅವ್ರು ಮಾಡಿರೋದು ಸಾಲ ಇದು,
ಬೇರೆಯವ್ರು ಹೇಳಿ ಬೇರೆ ಇಲಾಖೆಯವರು ಹೇಳಿ.
ಹ್ಮ್
ನಾವಲ್ಲ, ನಾವು ಕೊಟ್ಬಿಟ್ಟಿದ್ದೀವಿ, ನಾವೆಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದಾಯ್ತು.
ಹ್ಮ್
ಯಾಕೆ ನಗರಾಭಿವೃದ್ಧಿ ಸದಿಗೆ ಇವ್ರು ಹೇಳ್ಬೋದಾಯ್ತಲ್ಲ, dk shivakumar ಪ್ರತಿಯೊಂದಕ್ಕೂ ಬರ್ತಾರಲ್ಲ ಸರ್, ಎಲ್ಲಕ್ಕೂ ನಾವೆಲ್ಲಿದ್ದೀವಿ ನಾವೆಲ್ಲಿದ್ದೀವಿ ಅಂತೇಳಿ.
ಹ್ಮ್ ಹ್ಮ್
ಸಂತೋಷ್ ಲಾಡ್ ಎಲ್ಲೋಗಿದ್ದಾರೆ ಈಗ? ಪ್ರಿಯಾಂಕ್ ಖರ್ಗೆ ಅವ್ರು ಎಲ್ಲೋಗಿದ್ದಾರೆ? ಇದು ನಮ್ದಲ್ಲ ಸರ್, ಮೂವತ್ಮೂರು ಸಾವಿರ ಕೋಟಿ ಇದು ಬಿಜೆಪಿ ಅವ್ರದ್ದು ಅಂತ ಹೇಳ್ಬೋದು ಸರ್, ಬಿಜೆಪಿ ಅವ್ರು ಅಂತ ಹೇಳ್ಬೋದು.
ಹೇಳಿದಾರಲ್ರಿ, ಎಲ್ಲ ಸಚಿವರು ಹೇಳಿದ್ದಾರೆ, ನೀವು ನೋಡಿಲ್ಲ ಅಷ್ಟೇ. ಹೇಳಿದ್ದಾರೆ
ಬಿಡುಗಡೆ
okay
ಹೇಳಿದ್ದಾರೆ ಎಲ್ಲ
ಮಾಡ್ಲಿ, ಇದನ್ನ
okay okay okay
ನೀವು ಹೇಳೋದು ಎಲ್ಲ ಕಡೆ ಹೇಳಿದ್ದಾರೆ, ಎಲ್ಲ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ಸೆಷನ್ ಅಲ್ಲಿ ಹೇಳಿದ್ದಾರೆ, ಹೋಗಿದ್ ಕಡೆ ಎಲ್ಲ
ಬಿಡುಗಡೆ ಮಾಡ್ಲಿ. ಇದನ್ನ ಬಿಜೆಪಿ ಅವ್ರದ್ದು ಎಷ್ಟಿದೆ, ಕಾಂಗ್ರೆಸ್ನವ್ರದ್ದು ಎಷ್ಟಿದೆ ಅಂತ ಬಿಜೆಪಿ ಬಿಡುಗಡೆ ಮಾಡ್ಲಿ. ನಿಮ್ಗೆ
okay
ಹೇಳಿದ್ದಾರೆ.
ಅಧಿಕಾರ ಇದೆ, ನಿಮ್
ಆಯ್ತು, ಓಕೆ,
ತೆಗೆದು ನೋಡಿ, ರೆಕಾರ್ಡ್ಸ್ ತೆಗೆದು ನೋಡಿ, ರೆಕಾರ್ಡ್ಸ್ ತೆಗೆದು ನೋಡಿ.
ಕೈಯಲ್ಲಿ ಅಧಿಕಾರ ಇದೆ, ನಿಮ್ ಕೈಯಲ್ಲಿ ಅಧಿಕಾರ
ಆಯ್ತು ಸರ್, ಆಯ್ತು ಆಯ್ತು
ನೀವು ಓದ್ಕೊಳ್ಳಾರ್ದು
ಇದೆ, ನೀವು ಬಿಡುಗಡೆ ಮಾಡ್ಬೇಕು.
ಆಯ್ತು, ಓಕೆ
ಹೇಳೋದಲ್ಲ, ರೆಕಾರ್ಡ್ಸ್ ತೆಗೆದು ನೋಡಿ,
ನೀವು ಬಿಡುಗಡೆ ಮಾಡಿದ್ರೆ
ಮಹೇಶ್ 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 ಮಹೇಶ್
ರೆಕಾರ್ಡ್ಸ್ ತೆಗೆದು ನೋಡಿ.
ಬಿಜೆಪಿ ಅವ್ರ
ಓಕೆ
ಮಹೇಶ್
ಬಂಡವಾಳನ ಆಚೆ ಬರುತ್ತೆ,
ನಾವೆಲ್ಲ ಹೇಳಿದ್ದೀವಿ.
ಬರ್ಲಿ
ಆಯ್ತು. ರವೀಶ್ ದಾಸಪ್ಪ
ಬಿಜೆಪಿ ಅವ್ರ ಬಂಡವಾಳನ ಆಚೆ ಬರುತ್ತೆ,
ನಮ್ಮ
ಬರ್ಲಿ ಬರ್ಲಿ.
ಅಲ್ಲ,
ಕಾಂಗ್ರೆಸ್ ಬಂಡವಾಳನೂ
ಮಂತ್ರಿಗಳು,
ರವೀಶ್ ದಾಸಪ್ಪ,
ಆಚೆ
ಶಾಸಕರು,
ಓಕೆ ಓಕೆ ಓಕೆ, ಆಯ್ತು
ಬರುತ್ತೆ.
ವಕ್ತಾರರು, ಪಕ್ಷ
ಸಾರ್ವಜನಿಕರಿಗೆ ಮುಂದೆ ತೋರಿಸ್ಬೇಕಲ್ಲ,
ಆಯ್ತು, ಟೈಮ್ ಆಯ್ತು, ಓಕೆ
ಎಲ್ಲ ಹೇಳಿದೆ.
ಗುತ್ತಿಗೆದಾರರನ್ನ ಉಳಿಸ್ಬೇಕು.
ನೀವು ನೋಡಿಲ್ಲ ಅಷ್ಟೇ, ನೀವು ನೋಡಿಲ್ಲ ಅಷ್ಟೇ.
ಆಯ್ತು, ಓಕೆ ಓಕೆ ಆಯ್ತು.